ಹಲೋ Hi Fred's, ನಮಸ್ಕಾರ. ನಾನು ನಿಮಗೆ ಇವತ್ತು ಹಾಟ್ ಆ್ಯಂಡ್ ಸ್ಪೈಸಿ ಟೊಮೊಟೊ ಕೆಚಪ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ. ಮೊದಲನೇದಾಗಿ ಟೊಮೊಟೊನ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನ ಹೆಚ್ಚಿಬಿಟ್ಟು ನೀರು ಮಳ್ಳಲಿಕ್ಕೆ ಇಟ್ಕೋಬೇಕು ಫ್ರೆಂಡ್ಸ್. ಮಳ್ಳಲಿಕ್ಕೆ ಇಟ್ಕೊಳ್ಳುವಂಥ ನೀರಿಗೆ ನಾವು ಮೊದಲು ಟೊಮೊಟೊ ಹಾಕಿ ಈ ರೀತಿ ಚೆನ್ನಾಗಿ ಮಳಸ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಸಿಪ್ಪೆ ಫುಲ್ ನಾವು ಕೊಯ್ದಿರೋ ಜಾಗ ಓಪನ್ ಆಗಬೇಕು ಫ್ರೆಂಡ್ಸ್. ಆ ರೀತಿ ಚೆನ್ನಾಗಿ ಮಳಸ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ, ಎಲ್ಲ ಓಪನ್ ಆಗ್ತಾ ಇದೆ. ನೀಟಾಗಿ ಮಳ್ಳಿದ ನಂತರ ನಾವು ಸ್ಟವ್ನ ಆಫ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ನಂತರ ಎಲ್ಲ ಸಿಪ್ಪೆನೂ ಬಿಚ್ಚಿ ನಾವು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ ಫ್ರೆಂಡ್ಸ್. ಪ್ರತಿಯೊಂದು ಟೊಮೊಟೊನು ನೀಟಾಗಿ ಒಂದು ತಟ್ಟೆಗೆ ತಗೊಂಡು ಅಲ್ಲೆಲ್ಲ ಸಿಪ್ಪೆನೂ ಬಿಚ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಬಿಚ್ಚಿ ಪ್ರತಿಯೊಂದನ್ನು ಬಿಚ್ಕೊಂಡು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ನಂತರ ಒಂದು ಮಿಕ್ಸಿ ಜಾರ್ನ ತೆಗೆದುಕೊಳ್ಳೋಣ ಫ್ರೆಂಡ್ಸ್. ನೋಡಿ, ನಾನು ಎಲ್ಲದನ್ನು ಬಿಸಿ ಇದೆ. ಮೊದಲು ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಬೆಳ್ಳುಳ್ಳಿನೂ ಮತ್ತು ನಾವು ಬಿಚ್ಚಿ ಎತ್ತಿಟ್ಕೊಂಡಿರುವಂಥ ಟೊಮೊಟೊನು ಹಾಕ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಈ ರೀತಿ ಫಸ್ಟು ಮಿಕ್ಸಿ ಮಾಡ್ಕೊಳ್ಳೋಣ. ನಂತರ ಚೆನ್ನಾಗಿ ನುಣ್ಣಗೆ ನುಣ್ಣಗಾಗೋ ಥರ ಮಿಕ್ಸ್ ಮಾಡ್ಕೊಂಡು ಮಿಕ್ಸಿ ಮಾಡ್ಕೋಬೇಕು ಫ್ರೆಂಡ್ಸ್. ನಂತರ ಎಣ್ಣೆ, ಜೀರಿಗೆ, ಸಾಸಿವೆ ಹಾಕಿ ಕರ್ಬೇವಿನ ಸೊಪ್ಪನ್ನು ಹಾಕಿ ನಾವು ಮಿಕ್ಸಿ ಮಾಡ್ಕಿಟ್ಕೊಂಡಿರೋವಂತಹ ಈ ಟೊಮೊಟೊ ಕೆಚಪ್ನ ನಾವು ಹಾಕ್ಕೋಬೇಕು ಫ್ರೆಂಡ್ಸ್ ಒಗ್ಗರಣೆಗೆ. ನಂತರ ಇದಕ್ಕೆ ನಾವು ಇದಕ್ಕೆ ಉಪ್ಪು ಏನೂ ಹಾಕಿಲ್ಲ ಫ್ರೆಂಡ್ಸ್. ಇವಾಗ ಆ್ಯಡ್ ಮಾಡ್ಕೋಬೇಕು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಜಾಸ್ತಿನೇ ಸಕ್ಕರೆ ಫ್ರೆಂಡ್ಸ್. ಏಕೆಂದರೆ ಹಾಟ್ ಆ್ಯಂಡ್ ಸ್ಪೈಸಿ ಆಗಿರಬೇಕಲ್ವ, ಹಾಗಾಗಿ ಸಕ್ಕರೆ ಹಾಕೋದ್ರಿಂದ ತುಂಬಾ ಸಿಹಿ ಸಿಹಿನೂ ಇರುತ್ತೆ, ಖಾರ ಖಾರ, ಉಪ್ಪು ಉಪ್ಪು, ಹುಳಿ ಹುಳಿ ಸೂಪರಾಗಿರುತ್ತೆ ಫ್ರೆಂಡ್ಸ್. ನಾವು ಚಪಾತಿಗೂ ರೋಲ್ ಮಾಡಿಕೊಂಡು ಮಕ್ಳಿಗೆ ಮಾಡ್ಕೊಡ್ಬೋದು. ಅನ್ನ ಬಿಸಿ ಅನ್ನಕ್ಕೂ ಸಹಿತ ಈ ಹುಳೆನ ಹಾಕ್ಕೋಬೋದು ಫ್ರೆಂಡ್ಸ್. ಇದು ಎಣ್ಣೆ ಜಾಸ್ತಿ ಬಿಡೋ ತನಕ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಕುದಿಸ್ಬೇಕು ಫ್ರೆಂಡ್ಸ್. ಎಣ್ಣೆ ಫುಲ್ ಸೈಡಲ್ಲಿ ನಡುವೆ ನಡುವೆ ನೋಡಿ ಇಲ್ಲೆಲ್ಲ ಎಣ್ಣೆ ಬಿಡ್ತಾ ಇದೆಯಲ್ಲ, ಈ ರೀತಿ ಬಿಡೋ ತನಕ ಸುಮ್ಮನೆ ಕೈ ಆಡಿಸ್ತಾ ಇರಬೇಕು ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ. ಆಮೇಲೆ ಫಿಂಗರ್ ಚಿಪ್ಸ್ಗೆ ವೆರಿ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೀವು ನಿಮ್ಮ ಮನೇಲಿ ಟ್ರೈ ಮಾಡ್ಕೊಳ್ಳಿ, ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದನ್ನು ನಾವು ಸರ್ವ್ ಮಾಡಿಕೊಂಡು ಚಪಾತಿ, ಆಮೇಲೆ ದೋಸೆ ಯಾವುದಕ್ಕಾದ್ರೂ ನಾವು ಟೇಸ್ಟ್ ಮಾಡ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ನಾನು ನಿಮಗೆ ಇಲ್ಲಿ ಚಪಾತಿ ಜೊತೆ ತೋರಿಸ್ತಿದ್ದೀನಿ. ಹೀಗೆ ಒಂದ್ಸಲ ಫಿಂಗರ್ ಚಿಪ್ಸ್ ಮಾಡಿ ಇದ್ರ ಜೊತೆ ನಾನು ತೋರಿಸ್ತೀನಿ ಫ್ರೆಂಡ್ಸ್. ಫಿಂಗರ್ ಚಿಪ್ಸ್ ಮಾಡೋದು ತುಂಬಾ ಈಸಿ. ಧನ್ಯವಾದಗಳು ಫ್ರೆಂಡ್ಸ್. ನಿಮಗೆಲ್ಲ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. Thank you very much.